ಈಗ ನಿಮ್ಗೆ ಹಾಗಾದರೆ ನಿಮ್ಮ ಬಂಧನ ಖಚಿತ ಅನ್ನುವಂಥದ್ದು
ಅನಿಸುತ್ತೆ ನನಗೆ. ಈಗ ತಾವು ಎಲ್ಲ ಮಾತಾಡಿದರೆ ಹ್ಯೂಮನ್ ರೈಟ್ಸ್ ಬಂದಿದ್ದಕ್ಕೆ ಬೇಕಂತಾರೆ ಬಹುಶಃ ಮತ್ತು ಸ್ವಲ್ಪ ಅವರು ಅಲರ್ಟ್ ಆಗಿ ಸುಮ್ಮನೆ ಇರಬಹುದು. ಸೊ ಮಾಡ್ಬೋದು.
ಹಾಗಾದರೆ ನೀವೆಲ್ಲರೂ ಈ ಥರ ಜೈಲಿಗೆ ಹೋದರೆ ಸೊ ಇಲ್ಲಿ ನೆಕ್ಸ್ಟ್ ಹೋರಾಟಕ್ಕೆ ಯಾರು ಇಳಿತಾರೆ ಅನ್ನುವಂಥದ್ದು ಸರ್?
ಜನಸಾಮಾನ್ಯರ ಹೋರಾಟ ಸರ್ ಇದು. ಭಗತ್ ಸಿಂಗ್ ಜೈಲಿಗೆ ಹೋದ್ಮೇಲೆ ಹೋರಾಟ ತೀವ್ರವಾಗಿದ್ದು, ಸಂಗೊಳ್ಳಿ ರಾಯಣ್ಣ ಗಲ್ಲಿಗೇರಿದ ಮೇಲೇ ಹೋರಾಟ ತೀವ್ರ ಆಗಿದ್ದು ಬ್ರಿಟಿಷರ ವಿರುದ್ಧ, ಕಿತ್ತೂರು ಚೆನ್ನಮ್ಮನ ಅವಳು ಬಲಿದಾನ ಆದ ಮೇಲೇ ಆಗಿದ್ದು. ಹೋರಾಟ ಇರೋದು ಹಾಗೆ, ಸಾಮಾಜಿಕ ಹೋರಾಟ ಹತ್ತಿಕ್ಕಾಗಲ್ಲ, ಕೆಮ್ಮು ಇದ್ದಂಗೆ, ಕೆಮ್ಮು ಹತ್ತಿಕ್ಕಿದಷ್ಟು ಜಾಸ್ತಿ ಆಗ್ತದೆ ಹೋರಾಟ ಹಾಗೆ
ಅಂದರೆ ಹೋರಾಟದ ಕಿಚ್ಚು ಮತ್ತು ಅಷ್ಟು ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗ್ತದೆ, ಜಾಸ್ತಿ ಆಗ್ತದೆ. ನಿನ್ನೆ ಇಲ್ಲಿಂತ್ರ ಎಲ್ಲಿ ಉಜಿರೆಯಿಂದ ಅಲ್ಲಿ ಬ್ರಹ್ಮಾವರಕ್ಕೆ ಹೋಗ್ಬೇಕಾದ್ರೆ ಪ್ರತಿ ಸರ್ಕಲ್ನಲ್ಲೂ ಜೈಕಾರ ಹಾಕ್ತಾ ಇದ್ದಾರೆ. ಸೊ ಹೋರಾಟದ ಕಿಚ್ಚು ಜಾಸ್ತಿ ಆಗ್ತಾನೆ ಹೋಗುತ್ತೆ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.com ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇನೆ, ಅಲ್ಲಿಂದಲೂ ನೀವು ಖರೀದಿಸಬಹುದು.